ನನ್ನ ಹೆಸರು MC Srinivas ಅಂತೇಳಿ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ಒಳ ಮೀಸಲಾತಿ ಸಲುವಾಗಿ ಸುಮಾರು 30 ವರ್ಷಗಳಿಂದ ಮಾದಿಗ ಸಂಘಟನೆಗಳು ಎಲ್ಲರೂ ಕೂಡ ಅನೇಕ ರೀತಿ ಹೋರಾಟಗಳು ಮಾಡಿಕೊಂಡು ಇವರೆಗೂ ಬಂದಿದ್ದೀವಿ. 2017ರಲ್ಲಿ ಹುಬ್ಳಿ ಪ್ರೋಗ್ರಾಮಲ್ಲಿ ಈ ವರ್ಗೀಕರಣ ಸಲುವಾಗಿ ಸುಮಾರು ಒಂದು 6 ಜನ ಸತ್ತೋಗಿದ್ರು. ಅದೇ ರೀತಿ ಅನೇಕ ಕಡೆ ಈ ಹೋರಾಟದ ಪರವಾಗಿ ಲಾಠಿ ಚಾರ್ಜು ಮತ್ತು ಪೊಲೀಸವರಿಂದ ಅಥವಾ ಅನೇಕ ರೀತಿ ಹಿಂಸೆಗಳು ಪಟ್ಟು ನೋವನ್ನು ಅನುಭವಿಸ್ತಕ್ಕಂಥವ್ರು, ಅನೇಕ ಜನ ಹೋರಾಟ ಪ್ರಾರಂಭ ಮಾಡಿ ಸತ್ತೋಗಿರುವಂಥವ್ರು ಕೂಡ ಇವತ್ತು ಇದ್ದಾರೆ. ಆದರೂ ಸುಪ್ರೀಂ ಕೋರ್ಟ್ ಈ ಒಂದು ಆದೇಶವನ್ನು ಮಾಡೋದಕ್ಕೆ ನಾವು ಸುಪ್ರೀಂ ಕೋರ್ಟನ್ನು ಸ್ವಾಗತಿಸ್ತೀವಿ. ನಮ್ಮ ರಾಜ್ಯ ಸರ್ಕಾರ ಈಗ ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ವಿಶೇಷವಾದಂಥ ಅಧಿವೇಶನವನ್ನು ಕರೆದು ಈ ವರ್ಗೀಕರಣ ಕೂಡಲೇ ಜಾರಿ ಮಾಡಬೇಕಂತೇಳಿ ನಾವು ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ, ಇದೇ ತಿಂಗಳು 13ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಡ್ತೀವಿ. ಅಷ್ಟು ಬೇಗನೆ ರಾಜ್ಯ ಸರ್ಕಾರ ಕೂಡಲೇ ತೀರ್ಮಾನ ಮಾಡಿದ್ರೆ ನಾವು ಸಂತೋಷ ಪಡ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಒಂದು ಆ ಪಕ್ಷಕ್ಕೆ ಋಣಿಯಾಗಿ ನಾವೆಲ್ಲರೂ ಕೂಡ ಇರ್ತೀವಿ. ಹಾಗೇನಾದರೂ ಮಾಡದ ಪಕ್ಷದಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ 39,000 ಹಳ್ಳಿಗಳಿದ್ದಾವೆ ಇವತ್ತು ರಾಜ್ಯದಲ್ಲಿ. ಎಲ್ಲ ಹಳ್ಳಿಯಲ್ಲಿ ಕೂಡ ನಮ್ಮ ಮಾದಿಗ ಜನಾಂಗದವರಿದ್ದಾರೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು. ಅದಕ್ಕೆ ಮುಂಚೆ ಬರೀ ಮಾದಿಗರ ಹೋರಾಟ ಮಾಡ್ತಿದ್ವಿ. ಈಗ 171 ಜಾತಿ ಒಂದುಗೂಡಿ ಸರ್ಕಾರದ ಮೇಲೆ ಹೋರಾಟ ಮಾಡೋ ಒಂದು ಪರಿಸ್ಥಿತಿ ಬರುತ್ತೆ. ಅದನ್ನು ಬರಬಾರದು ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇದನ್ನು ಜಾರಿ ಮಾಡಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾರೆ.